ನಮಸ್ತೆ, ನಾನು ಬ್ರಹ್ಮಕಮಲ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆಗಳಾಗಿದೆ ಬ್ರಹ್ಮಕಮಲ. ಇನ್ನೇನೀಗ ಹೂ ಬಿಡೋ ಸೀಸನ್ನು ಇದು. ನಿಮಗೆ ಗೊತ್ತಿರಬಹುದು, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದ್ದೀನಿ. ಎಲೆಯಲ್ಲೇ ಹೂ ಬಿಡೋ ಅಂಥದ್ದಿದ್ದು. ರಾತ್ರಿ ವೇಳೆ ಅರಳಿ ಬೆಳಗ್ಗೆ ಅಷ್ಟೊತ್ತಿಗೆ ಮುದುಡೋಗುತ್ತೆ. ಭಾಳ ಸುವಾಸನೆ ಇರುತ್ತೆ ಇದು ಹೂವು. ಬ್ರಹ್ಮಕಮಲ ಮನೆಯಲ್ಲಿ ಅರಳಿದ್ರೆ ಏನೋ ಒಂದು ಶುಭವಾಗುತ್ತೆ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಸತ್ಯವಾದ ಮಾತು, ನನಗೆ ಕೂಡ ಅನುಭವ ಆಗಿದೆ. ಇದು ಬರೋದು ಕಷ್ಟ ಹೂವು ಬಿಡೋದು. ಬಿಟ್ಟ ಮೇಲೆ ಪ್ರತಿ ವರ್ಷ, ವರ್ಷದ ಹೂವು ಇದು. ಬಿಟ್ಟ ಮೇಲೆ ಪ್ರತಿ ವರ್ಷ ಬಿಡುತ್ತೆ. ಗಿಡ ಸ್ವಲ್ಪ ದೊಡ್ಡದಾಗೋವರೆಗೂ ಕಾಯಬೇಕು. ಇಲ್ವಾ ಇದನ್ನು ಅಲಂಕಾರಿಕ ಗಿಡವಾಗಿ ಬೆಳೆಸ್ಬೋದು, ಏನು ತೊಂದರೆ ಇಲ್ಲ, ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಏನಿಲ್ಲ. ಹೂವು ಅಂತೂ ಖಂಡಿತ ಬಿಡುತ್ತೆ, ತುಂಬ ಹೂ ಬಿಡುತ್ತೆ ಗಿಡ ತುಂಬ, ಸುಮಾರು 10-20 ಹೂ ಬಿಡುತ್ತೆ. ಇನ್ನೇನು ಪ್ರಾರಂಭ, ಇನ್ನೊಂದು 15-20 ದಿನ ಕಳೆದ್ರೆ ಹೂ ಸ್ಟಾರ್ಟ್ ಆಗುತ್ತೆ. ಆ ರಾತ್ರಿ ವೇಳೆ ನಾವು ಕಾದು ಕುಳಿತ್ರೆ ಅದು ಹೂವು ಅರಳೋದೇ ಇಲ್ಲ. ಸರಿ ಆಮೇಲೆ ಬರೋಣ ಅನ್ನೋದ್ರೊಳಗೆ ಅರಳೋಗುತ್ತೆ. ಒಂದು ಸೆಕೆಂಡ್ ಕಣ್ಮುಚ್ಚಿ ಹಿಂಗೆ ಬಿಡೋದ್ರೊಳಗೆ ಅರಳು ಬಿಡುತ್ತಿದ್ದು. ನಾನು ಅದು ಕೂಡ ಪ್ರಯತ್ನ ಮಾಡಿದ್ದೀನಿ, ಅರಳೋ ಹೂದನ್ನ ನೋಡಿದ್ದೀನಿ ನಾನು. ಅದು ನೋಡಿದು ನಾವೇನಾದರೂ ಒಂದು ಒಳ್ಳೆಯ ಶುಭ ಕೆಲಸ ಆಗಬೇಕು ಅಂದ್ಕೊಂಡ್ರೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಬ್ರಹ್ಮಕಮಲ ಮನೇಲಿರೋದೇ ಒಂದು ವಿಶೇಷವಾದದ್ದು, ಅದಿದ್ದರೆ ಮನೆಗೆ ಒಳ್ಳೆಯದಾಗುತ್ತೆ ಅಂತ ಕೂಡ ಹೇಳ್ತಾರೆ. ಒಂದೇ ಒಂದು ಎಲೆ ಹಾಕಿ ಒಂದು ಪಾಟ್ನಲ್ಲಿ ಒಂದು ಸೈಡಲ್ಲಿ ಇಟ್ಬಿಡಿ, ದೊಡ್ಡ ಗಿಡ ಆಗುತ್ತದು. ಅದಕ್ಕೆ ಏನು ನೀವು ಗಮನಿಸಬೇಕು, ಗೊಬ್ಬರ ಹಾಕಬೇಕು ಅದೆಲ್ಲ ಏನಿಲ್ಲ. ಮನೇಲಿ ನಾವು ಗೃಹಿಣಿಯರು ಅಡುಗೆ ಮಾಡುವಾಗ ಅಕ್ಕಿ ತೊಳೆದು ನೀರು ಹಾಕಿದ್ರೂ ಆಯಿತು, ಇಲ್ವಾ ಮಾಮೂಲಿ ನೀರು ಹಾಕಿದ್ರೂ ಆಯಿತು. ಎಲ್ಲ ಕಡೆ ಹರಡಿ ದೊಡ್ಡ ದೊಡ್ಡ ಗಿಡ ಆಗುತ್ತದು. ನಮ್ಮ ಮನೇಲಿ ತುಂಬ ಕಡೆ ಇದೆ, ಇಲ್ಲೂ ಇದೆ ನೋಡಿ, ಎಷ್ಟು ದೊಡ್ಡ ಎಲೆ ಆಗಿದೆ ನೋಡಿ, ಆಯಿತಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಶೋ ಆಗಿ ಬೆಳೆಸಿದ್ರೆ ಒಂದು ಸುಂದರವಾದ ಗಿಡ ಇದು. ಹಸಿರಿನ ವನಸಿರಿ ಅಂತಲೇ ಹೇಳಬಹುದು. ನಾನೊಂದು ವೇಸ್ಟ್ ಟಬ್ಬಲ್ಲಿ ಹಾಕಿದ್ದೀನಿ, ಹೀಗಾಗಿ ಬೆಳೆದಿದೆ ಅದು ದೊಡ್ಡ ಗಿಡವಾಗಿ. ನೀವು ಯಾಕೆ ಪ್ರಯತ್ನ ಮಾಡಬಾರ್ದು? ಒಳ್ಳೆಯದು ಆಗುತ್ತೆ ಅಂದಮೇಲೆ ಬೆಳೆಸಿ ನಾವು ಒಳ್ಳೆಯದಾಗೋದನ್ನು ಉಪಯೋಗಿಸ್ಕೋಬಾರ್ದು. ಪ್ರಯತ್ನ ಅಂತೂ ಮಾಡೋಣ ಅಲ್ವಾ?